ನಮಸ್ಕಾರ. ಜೀವನದ ಸತ್ಯ, ಜೀವನದ ಸತ್ಯವಾಗಿರುವಂತಹ ಮಾತು ಇಂದು ನಾನು ತಮಗೆ ತಿಳಿಸುತ್ತೇನೆ. ನೀರು ತಾನು ಹರಿಯುವಾಗ ತನಗೆ ಅಡ್ಡ ಬಂದಿರುವಂತಹ ಕಸ, ಕಡ್ಡಿ, ಮುಳ್ಳುಗಳನ್ನು ಹರಿದುಕೊಂಡು ಹೊತ್ತುಕೊಂಡು ತಾನು ತಲುಪುವಂತಹ ಗುರಿಯನ್ನು ಖಂಡಿತವಾಗಲೂ ತಲುಪುತ್ತದೆ. ಅದೇ ರೀತಿಯಾಗಿ ಇಲ್ಲಿ ಮನುಷ್ಯನು ತಮ್ಮ ಜೀವನದಲ್ಲಿ ಬರುವಂತಹ, ತಮ್ಮ ಸಾಧನೆ ನಡೆಸುವಂತಹ ಒಂದು ಹಾದಿಯಲ್ಲಿ ಕಷ್ಟಗಳು, ನೋವುಗಳು, ಅವಮಾನಗಳು, ಕೊಂಕು ನುಡಿಗಳು ಎಲ್ಲವನ್ನ ಎದುರಿಸಿಕೊಂಡು ತಮ್ಮ ಒಂದು ಗುರಿಯನ್ನು ಸಾಧಿಸಿಕೊಳ್ಳಬೇಕಾಗುತ್ತೆ. ಇಲ್ಲಿ ನೀರೇ ಕಸ ಕಡ್ಡಿಗಳನ್ನು ದಾಟಿಕೊಂಡು ಹರಿದುಕೊಂಡು ಅವುಗಳನ್ನು ಹೊತ್ತುಕೊಂಡು ತನ್ನ ಒಂದು ಶುದ್ಧತೆಯನ್ನು ಕಳೆದುಕೊಳ್ಳುವುದಿಲ್ಲ. ಹಾಗೆ ಮನುಷ್ಯನು ಕೂಡ ಈ ಒಂದು ಅವಮಾನಗಳು, ಅಗೌರವಗಳು, ಕೊಂಕು ನುಡಿಗಳು, ಕಷ್ಟಗಳನ್ನು ಎಲ್ಲವನ್ನ ಎದುರಿಸಿಕೊಂಡು ತಮ್ಮ ಶ್ರೇಷ್ಠತೆಯನ್ನು ಎಂದೂ ಕಳೆದುಕೊಳ್ಳದೆ ತಮ್ಮ ಕಷ್ಟಗಳನ್ನು ಎದುರಿಸಿ ತಮ್ಮ ಒಂದು ಸಾಧನೆಯತ್ತ, ಗುರಿಯತ್ತ ನಡೆಯಬೇಕು ಅಂತ ಹೇಳಿ ಇದರ ಒಂದು ಸಂದೇಶವಾಗಿದೆ. ಇನ್ನು ಜೀವನದ ಸತ್ಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.